Sundarraj ಕನ್ನಡ ಚಿತ್ರರಂಗ ಕಂಡ ಪ್ರತಿಭಾವಂತ ಕಲಾವಿದರಲ್ಲಿ ಒಬ್ಬರು. ತಮಿಳುನಾಡು ಮೂಲದ ಇವರು ತಮ್ಮ ನಟನಾ ವೃತ್ತಿಯನ್ನು ಪ್ರಾರಂಭಿಸಿದ್ದು ರಂಗಭೂಮಿಯ ಮೂಲಕ, ಖ್ಯಾತ ರಂಗಕರ್ಮಿ ಬಿ ವಿ ಕಾರಂತರ ತಂಡದೊಂದಿಗೆ.
ಬಾಬು ಕೋಡಿ ವೆಂಕಟರಮಣ ಕಾರಂತನ ಭೇಟಿ ಆಗದೇ ಇದ್ದಿದ್ದರೆ ಬಹುಶಃ ನಾನಿವತ್ತು ಈ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಯಾವುದೇ ಇಚ್ಛೆ ನನಗೆ ಇರ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಒಬ್ಬ ಆ್ಯಕ್ಟ್ರಾಗಿರ್ತಿದ್ದೆ, ಬಟ್ ಯಾವ ಥರ actor ಅಂತ ಗೊತ್ತಿಲ್ಲ ನನಗೆ.
ನಂತರ ಚಿತ್ರರಂಗ ಪ್ರವೇಶಿಸಿ ಇಮ್ಮಡಿ ಪುಲಿಕೇಶಿ, ಕಾಡು, ಪಲ್ಲವಿ ಅನುಪಲ್ಲವಿ, ತಬ್ಬಲಿಯು ನೀನಾದೆ ಮಗನೆ, ಒಂದಾನೊಂದು ಕಾಲದಲ್ಲಿ, ಒಂದು ಮುತ್ತಿನ ಕಥೆ, ಚಂದನದ ಗೊಂಬೆ, ಆಕಸ್ಮಿಕ, ಮತದಾನ, ಕುರಿಗಳು ಸರ್ ಕುರಿಗಳು, ಉದ್ಭವ, ದಿಗ್ಗಜರು, ಆಟಗಾರ, ಇತ್ತೀಚಿನ ಲಕ್ಕಿ ಮ್ಯಾನ್ ಹೀಗೆ ಇನ್ನೂರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ, ಖಳನಟರಾಗಿ, ಮುಖ್ಯ ಪೋಷಕ ಪಾತ್ರಗಳಲ್ಲಿ ಸುಮಾರು ಐವತ್ತು ವರ್ಷಗಳಿಗೂ ಹೆಚ್ಚು ಕಾಲದಿಂದ ಪ್ರೇಕ್ಷಕರನ್ನು ರಂಜಿಸುತ್ತಿದ್ದಾರೆ. ಇವರ ಖಳನಾಯಕನ ಪಾತ್ರಗಳು ನೆನಪಿನಲ್ಲಿ ಉಳಿಯುವಂತಹವು. ಕೆಲವು ತಮಿಳು ಚಿತ್ರಗಳಲ್ಲಿಯೂ ನಟಿಸಿದ್ದಾರೆ. ತಮ್ಮ ನಟನಾ ವೃತ್ತಿಯನ್ನು ಬೆಳ್ಳಿ ತೆರೆಗೆ ಸೀಮಿತಗೊಳಿಸದೆ ಕಿರುತೆರೆಯಲ್ಲಿ ಕೂಡ ನಟಿಸಿರುವ Sundarraj ಅವರು ಈಗಲೂ ಕನ್ನಡ ಟಿವಿ ಸೀರಿಯಲ್ಗಳಲ್ಲಿ ಬೇಡಿಕೆಯುಳ್ಳ ಹಿರಿಯ ನಟ. ಕೆಲಕಾಲ ಕರ್ನಾಟಕ ಕಲಾವಿದ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರುವ ಇವರಿಗೆ ಗೌರವ ಡಾಕ್ಟರೇಟ್ ಲಭಿಸಿದೆ. ಇದೀಗ ಕರ್ನಾಟಕ ಫಿಲ್ಮ್ ಚೇಂಬರ್ನ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಪತ್ನಿ ಪ್ರಮೀಳಾ ಜೋಶಾಯಿ ಮತ್ತು ಪುತ್ರಿ ಮೇಘನಾ ರಾಜ್ ಕೂಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ, ಕಿರುತೆರೆಯಲ್ಲಿ, ರಂಗಭೂಮಿಯಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಪ್ರತಿಭಾನ್ವಿತ ಹಿರಿಯ ನಟ Sundar Raj Maadhyama Aneka ಪ್ರಸ್ತುತಪಡಿಸುವ Web Sambhashane ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ವೃತ್ತಿ ಬದುಕಿನ ಅಪಾರ ಅನುಭವವನ್ನು ಹಂಚಿಕೊಂಡಿದ್ದಾರೆ.
ಅರಳ ರಾಶಿಗಳಂತೆ ಹಾಲ್ಗಡಲ ಅಲೆಯಂತೆ.